So ನಮಸ್ತೆ ಗೆಳೆಯರೇ, welcome to Believer Trader. Okay, batch number ten March ಹತ್ತರಿಂದ ಶುರು ಮಾಡ್ತಾ ಇದ್ದೀವಿ. ಸೊ ಅದ್ರ ಬಗ್ಗೆ ಡೀಟೇಲ್ ಆಗಿ ಅನಾಲಿಸಿಸ್ ಅಥವಾ ಅದ್ರ ಬಗ್ಗೆ ಪಾಯಿಂಟ್ಸ್ ನ ನಿಮಗೆ ಹೇಳೋದಿದೆ. ಸೊ ರೆಗ್ಯುಲರ್ ಕ್ಲಾಸಸ್ ಇರುತ್ತೆ, timing seven thirty to nine thirty P M. Okay, ಇದ್ರ ಜೊತೆಗೆ ಸ್ಯಾಟರ್ಡೆ ಸಂಡೇ ಏನಿರುತ್ತಪ್ಪ, usually five thirty M to seven A M ವರೆಗೂ ನಾವೇನ್ ಮಾಡ್ತೀವಿ, Saturday Sunday usually the weekend ಎರಡೂ ದಿನ ಹೆಜ್ಜಿಂಗ್ ಕ್ಲಾಸಸ್ ನ ಮಾಡ್ತೀವಿ. ಅದು ಕೂಡ ಫ್ರೀ ಆಗಿರುತ್ತೆ. ಓಕೆ, ಮೋಸ್ಟ್ ಆಫ್ ಜನ ನೀವು ಹೆಜ್ಜಿಂಗ್ ಕ್ಲಾಸಸ್ಗೋಸ್ಕರ ಅಲ್ಲಿ ಇಲ್ಲಿ ಹೋಗಿರ್ಬೋದು, but hedging classes going to be free and ಇದು ಕೂಡ ಹ್ಯಾಂಡ್ ಹೋಲ್ಡಿಂಗ್ ತರ ಇರುತ್ತೆ, ಆಲ್ಮೋಸ್ಟ್ ಲೈಫ್ ಟೈಮ್ ತರ ಇರುತ್ತೆ. Because ನಾವು ಇನ್ನೂವರೆಗೂ ಬ್ಯಾಚ್ ಒಂದಿಂದ ಇಲ್ಲಿವರೆಗೂ ನಾವು ಯಾರನ್ನು ಬಿಟ್ಕೊಟ್ಟಿಲ್ಲ ಅಂಡ್ ಅವ್ರನ್ನು ಕೂಡ ಕಂಟಿನ್ಯೂ ಮಾಡ್ತಾ ಇದೀವಿ. ಓಕೆ, ಹೆಜ್ಜಿಂಗ್ ಸ್ಟ್ರಾಟಜಿಗಳನ್ನ ನಾವು ಇಲ್ಲಿ ಪ್ರಾಕ್ಟೀಸ್ ಮಾಡ್ತೀವಿ ವೀಕೆಂಡ್ ಒಳಗಡೆ. ಸೊ ಅದ್ರ ಜೊತೆಗೆ ಫ್ರೀ ಮಾರ್ನಿಂಗ್ ಸೆಷನ್ ಮೇಂಟೈನ್ ಮಾಡ್ತೀವಿ. ಓಕೆ, ಇದು ಡೈಲಿ ಇರುತ್ತೆ. Okay, in case if you are not joining it's okay, but join ಆದ್ರೆ ಬಹಳ ಉತ್ತಮ. ಅಲ್ಲಿ ಏನೇನು ಡಿಸ್ಕಷನ್ ಮಾಡ್ತೀವಿ ಅಂತ ನೋಡೋಣ, ಲೈವ್ ಟ್ರೇಡಿಂಗ್ ಮಾಡೋಣ. ಓಕೆ, ನೀವು ಅಷ್ಟೇ ಜಾಯ್ನ್ ಆಗೋದಿಲ್ಲ, ನಮ್ಮ ಹಳೆ ಬ್ಯಾಚ್ದವ್ರು ಕೂಡ ಜಾಯ್ನ್ ಆಗ್ತಾರೆ. ಸೊ ಇನ್ ಫ್ಯೂಚರ್ನಲ್ಲಿ ಕೂಡ ನೀವು ಜಾಯ್ನ್ ಆಗ್ತೀರಿ ಅನ್ನೋ ಒಂದು ಸೂಚನೆ. ಸೊ ಲೈವ್ ಟ್ರೇಡಿಂಗ್ ಜೊತೆಗೆ ಲೈವ್ ಆನ್ಲೈನ್ ಕ್ಲಾಸ್ ಇರುತ್ತೆ ಅಂಡ್ ಈ ಎಲ್ಲ ಲೈವ್ ಆನ್ಲೈನ್ ಕ್ಲಾಸ್ಗಳು ರಿಕಾರ್ಡ್ ಆಗುತ್ತೆ. ಸೊ ಆ ರಿಕಾರ್ಡೆಡ್ ಕ್ಲಾಸ್ಗಳನ್ನು ವಾಪಸ್ ಬೇಕಾದ್ರೆ ನೀವು ಎಷ್ಟು ಸಲ ಬೇಕಾದ್ರೂ ನೋಡ್ಕೋಬಹುದು. ಸೊ ಅದ್ರ ಜೊತೆಗೆ ನಿಮಗೆ ಇದು ಸ್ಟಡಿ ನೋಟ್ಸ್ ಕೂಡ ನಾವು ಕೊಡ್ತಾ ಇರ್ತೀವಿ, ಕನ್ನಡದಲ್ಲೇ ಇರುತ್ತೆ. ಓಕೆ, ಮೋಸ್ಟ್ ಆಫ್ ಟೈಮ್ ಕೆಲವೊಂದು ವಿಷಯಗಳನ್ನ ನಮಗೆ ಕನ್ವರ್ಟ್ ಮಾಡ್ಲಿಕ್ಕೆ ಕಷ್ಟ ಆಗ್ಬೋದು, because ಅವುಗಳನ್ನ ಇಂಗ್ಲಿಷ್ನಲ್ಲೇ ಇಟ್ಕೊಂಡ್ರೆ ಬಹಳ ಚೆನ್ನಾಗಿರುತ್ತೆ. ಅವುಗಳನ್ನ ನಾವು ಇಂಗ್ಲಿಷ್ನಲ್ಲಿ ಇಟ್ಕೊಂಡಿರ್ತೀವಿ ನೋಟ್ಸ್. ಸೊ ಎಲ್ಲ ಇದ್ದು ಓಕೆ, ನಿಮ್ಗೆ ಪಾಯಿಂಟ್ ಆಫ್ ವ್ಯೂನ ಅನೌನ್ಸ್ ಮಾಡಿದೀವಿ. ಓಕೆ, ಮಾರ್ಚ್ ಟೆನ್ ಅಂತೇಳಿ. ಸೊ ಅದ್ರ ಜೊತೆಗೆ ನನ್ನ ಬಗ್ಗೆ ಓದ್ಕೊಳ್ಳಿ. ಓಕೆ, ಇದು ಸಿಲೆಬಸ್ ಕಾಪಿ ಕೂಡ ಕೆಳಗೆ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ನೋಡ್ಕೊಳ್ತೀರಿ. ಏನೇನ್ ಕಲಿಸ್ತೀವಿ ಅನ್ನೋದನ್ನ ಡೀಟೇಲ್ ಆಗಿ ಓದ್ಕೊಳ್ಳಿ. So before taking any decision ನಿಮಗೆ ಗೊತ್ತಿರ್ಬೇಕಲ್ಲ ಸರ್, ನಾವು ಏನ್ ಕಲಿತಿದೀವಿ ಏನ್ ಬಿಟ್ಟಿದೀವಿ. ಓಕೆ, ಇಷ್ಟ ಆದ್ರೆ ಜಾಯ್ನ್ ಆಗ್ತೀರಿ and you are understanding which are very important for you. Okay, ಎಲ್ಲ ಆಂಗಲ್ ಅಲ್ಲಿ ಕಲಿಸ್ಕೊಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಆಮೇಲೆ ನೀವು ಯಾವ ಆಂಗಲ್ ಅಲ್ಲಿ ಅಥವಾ ಸ್ಮಾರ್ಟ್ ಟ್ರೇಡರ್ ಆಗ್ತೀರಾ ಅಥವಾ ಅಥವಾ ನೀವು ಏನಾದ್ರು ಪ್ರೈಸ್ ಆಕ್ಷನ್ ಟ್ರೇಡ್ ಆಗ್ತೀರಾ ಅಥವಾ this depends on you, ಅಥವಾ ನೀವು ಸ್ಕ್ಯಾಲ್ಪರ್ ಆಗ್ತೀರಾ ಅಥವಾ ಆಪ್ಷನ್ ಸೆಲ್ಲರ್ ಆಗ್ತೀರಾ, ಇದನ್ನ ಡಿಪೆಂಡ್ ಆಗೋದು ನಿಮ್ಮೇಲೆ ಇರುತ್ತೆ. ಬಟ್ ಆಲ್ ಆಂಗಲ್ ಇಂದ ಡಿಸಿಷನ್ ಅಥವಾ ಕಲಿಸೋದು ನಮ್ಮ ಒಂದು ಪ್ರಯತ್ನ ಇರುತ್ತೆ. ಸೊ ಎಲ್ಲ ಸಿಲೆಬಸ್ ನೀಟಾಗಿ ಓದ್ಕೊಳ್ಳಿ. ಆಮೇಲೆ ಸ್ಮಾರ್ಟ್ ಮನಿ ಕಾನ್ಸೆಪ್ಟ್ ಆಗಲಿ, okay, and new concept like crypto ಬಗ್ಗೆ ಕೂಡ ಕಂಪ್ಲೀಟ್ಲಿ ಒಂದು sessions two days three days session maintain ಮಾಡ್ತೀವಿ. ಅದ್ರ ಜೊತೆಗೆ ಈ ಟೈಮ್ ಫ್ರೇಮ್ ಇರೋದು ಮಾರ್ಚ್ ಹತ್ತರಿಂದ ಶುರು ಮಾಡಾದ್ಮೇಲೆ ಏಪ್ರಿಲ್ ಎಂಡ್ ವರೆಗೂ ಮುಗಿಯುತ್ತದೆ. ಆಮೇಲೆ ಮೇ ಒಳಗಡೆ ಮೇ ಒಳಗಡೆ till May you are hand holding ಅಥವಾ ರಿವ್ಯೂ ಆಗುತ್ತೆ. ಓಕೆ, ಥ್ರೈಸ್ ಅ ವೀಕ್ ಅಥವಾ ವಾರಕ್ಕೆ ಒಂದ್ ಎರಡು ಸಲ ಮೂರು ಸಲ ನಾವು ರಿವ್ಯೂ ಮಾಡೋಣ. ಓಕೆ, ನಾವು ಹೇಳಿದ್ದು ನಿಜವಾಗ್ಲೂ ವರ್ಕ್ ಆಗ್ತಿದ್ಯಾ ಮಾರ್ಕೆಟ್ ನಲ್ಲಿ ಅಂತ ತಿಳ್ಕೊಳ್ಳೋಣ. ಓಕೆ, ಆಮೇಲೆ ಜೂನ್ ಒಳಗಡೆ ನಾವೇನ್ ಮಾಡ್ತೀವಿ, ಪ್ರಾಪರ್ ಜರ್ನಿ ಆಗ್ತಿದೀವ ಅಂತ ನೋಡ್ತಾ ಇರ್ತೀವಿ. ಅಂಡ್ ಫ್ರೀ ಮಾರ್ನಿಂಗ್ ಸೆಷನ್ ಅಂತೂ ಇರುತ್ತೆ ಡೈಲಿ. ಓಕೆ, ಆವಾಗ ನಾವು ಅಬ್ಸರ್ವೇಷನ್ ಮಾಡ್ತೀವಿ ವೆದರ್ ನೀವು ಟಾಸ್ಕ್ ಕೊಟ್ಟಿದ್ದೆಲ್ಲ ನೀಟಾಗಿ ಮಾಡ್ತಾ ಇದ್ರೆ we understand that yes you are doing well. Okay, so ಇದನ್ ಬಿಟ್ಟು ಯಾವುದೇ ರೀತಿ ಪಾಯಿಂಟ್ ಆಫ್ ಇದ್ರೆ ನೀವು ಇಲ್ಲಿ ಕಮೆಂಟ್ ಹಾಕ್ತೀರಿ. And doubt clearance forum continuous ಇರುತ್ತೆ. ಅಂಡ್ ಡೈಲಿ ನಾವು ರಿಯಲ್ಲಿ ರೀಡಿಂಗ್ ಚಾರ್ಟ್ಸ್ ಮಾಡ್ತೀವಿ, option chain reading, global sentiment trading, combining analysing the market for daily traders. ಆಮೇಲೆ ಓಕೆ ಸರ್, ಮಾರ್ನಿಂಗ್ ಸೆಷನ್ ಏನೇನು ಡಿಸ್ಕಷನ್ ಮಾಡ್ತೀವಿ, ಈ ಎಲ್ಲ ಪಾಯಿಂಟ್ಗಳು ಇರುತ್ತೆ. ಸೊ ಇವೆಲ್ಲ important sir, because most of ಜನ ಸರ್ ಯಾವ ಸ್ಟಾಕ್ ಇನ್ವೆಸ್ಟ್ ಮಾಡ್ತೀನಿ, ಓಕೆ ಎಂಥ ಸ್ಟಾಕ್ಗಳು ಚೆನ್ನಾಗಿರುತ್ತೆ, ಮ್ಯೂಚುವಲ್ ಫಂಡ್ ಯಾವ್ದು ಚೆನ್ನಾಗಿದೆ, ಇನ್ವೆಸ್ಟ್ಮೆಂಟ್ ಯಾವ್ದು ಚೆನ್ನಾಗಿದೆ, ಇನ್ಶೂರೆನ್ಸ್ ಯಾವ್ದು ಚೆನ್ನಾಗಿದೆ, ಟ್ಯಾಕ್ಸ್ ಹೆಂಗ್ ಮಾಡೋದು. ಸೊ ಇದನ್ನ ಯಾರನ್ನ ಹತ್ರನೂ ಕೇಳಲಿಕ್ಕೆ ಹೋಗ್ಬೇಡಿ ಸರ್, ಇದನ್ನ ನೀವು ನೀವೇ ಮಾಡ್ತೀರಿ, ನಿಮ್ಮಲ್ಲೇ ನೀವು ನೀವೇ ಇದನ್ನ ಪ್ಲಾನ್ ಆಫ್ ಆಕ್ಷನ್ಸ್ ನ ಮೇಂಟೈನ್ ಮಾಡ್ಕೊಳ್ತೀರಿ. Like financial planning all should be in overall growth ಅಂತ ನಾನು ತಿಳ್ಕೊಳ್ತೀನಿ. So not in only one concept here. So ಅದಕ್ಕೋಸ್ಕರ ಮಿನಿಮಮ್ ನಮ್ಮ ಜೊತೆ ಮಿನಿಮಮ್ ಒಂದು ಆರು ತಿಂಗಳು ಕಳೀರಿ ಅನ್ನೋ ಒಂದೊಂದು ಆಸೆ ಇದೆ. ಸೊ because ಇವೊಂದು ಫಸ್ಟ್ ಬ್ಯಾಚ್ ದವ್ರು ಕೂಡ ಒಂದೂವರೆ ವರ್ಷ ಎರಡು ವರ್ಷದಿಂದ ಇದ್ದಾರೆ, ನೀವು ಕೂಡ ಒಂದು ವರ್ಷ ಅಲ್ಲ, ನೀವು ಎಷ್ಟು ಜನ ಇರ್ತೀರಿ, ಎಷ್ಟು ಜನ ಇರಬಹುದು. ಸೊ ಆ ಸಿಸ್ಟಮ್ ಮೇಂಟೈನ್ ಮಾಡ್ತೀವಿ. After the completion of course you are doing this kind of things. Okay, ಇಲ್ಲಿ ಚಾರ್ಟ್ ರೀಡಿಂಗ್ ಕನ್ನಡ ಲ್ಯಾಂಗ್ವೇಜ್ ಓದಂಗೆ ಓದ್ತೀರಿ, ಓದಿ ಬೈ ಅಂಡ್ ಸೆಲ್ ಮಾಡ್ಲಿಕ್ಕೆ ಅಥವಾ ಎಲ್ಲಿ ಎಂಟ್ರಿ ಆಗಬೇಕು, ಎಲ್ಲಿ ಸೆಲ್ ಆಗಬೇಕು, ಓಕೆ ಎಷ್ಟು ದಿನ ಹೋಲ್ಡ್ ಮಾಡಬೇಕು ಅನ್ನೋ ಒಂದು ಮಾನಸಿಕತೆನ ಬೆಳೆಸ್ಕೋತೀರಿ. Because psychology main factor here. So regular batching time, okay, this is what seven thirty P M to nine thirty P M daily, Monday to Friday. ಆಮೇಲೆ ಮಾರ್ನಿಂಗ್ ಸೆಷನ್ ಕಂಟಿನ್ಯೂ ಇರುತ್ತೆ daily. Okay, and if you optional ಇದು ಅಟೆಂಡ್ ಆಗಿರೋದು, ಬಟ್ ಇಂಪಾರ್ಟೆಂಟ್ ಅಂತ ನಾನು ತಿಳ್ಕೊತೀನಿ. Okay, as of now okay ಫೀಸ್ನ ಅದೇ ರೀತಿ ಹತ್ತು ಬ್ಯಾಚ್ ಏನು ಇಟ್ಕೊಂಡಿದ್ವಿ ಅದನ್ನೇ ಇಟ್ಕೊಂಡಿದೀವಿ. Because one zero is my lucky number, batch one. Okay, so ಇದರಿಂದ ಹಿಡಿದು ಬ್ಯಾಚ್ ಟೆನ್ ವರೆಗೆ ಬಂದಿದ್ವಿ. ಬ್ಯಾಚ್ ಟೆನ್ ಅದು ಕೂಡ ಒನ್ ಜೀರೋ ಇರೋದ್ರಿಂದ so we are maintain the same fees here right now. Okay, ಇದಾದ್ಮೇಲೆ ಪ್ರೊಬಾಬಲಿ ನಾವು ಇದನ್ನ ಒಂದು ತರ್ಟಿ ಪರ್ಸೆಂಟ್ ಆದ್ರೂ ರೈಸ್ ಮಾಡಬಹುದು ಅನ್ನೋ ಒಂದು ಪಾಯಿಂಟ್ ಆಫ್ ವ್ಯೂ ಇದೆ. So in case if you wish, no force, ಯಾರಿಗೂ ಫೋರ್ಸ್ ಮಾಡಲ್ಲ. ಓಕೆ, ನೀವು ಬನ್ನಿ ಅಂತ ಯಾರಿಗೂ ಕೂಡ ವಾಪಸ್ ಕೂಡ ಫೋನ್ ಮಾಡಲ್ಲ. ಇನ್ ಕೇಸ್ ನೀವು ಫೋನ್ ಮಾಡಿ ನಾನು ಬರ್ತೀನಿ, ನನ್ನ ಸೀಟ್ ರಿಸರ್ವ್ ಮಾಡಿ, ಓಕೆ ಬರೋದಿಲ್ಲ ಅಥವಾ ನಮ್ಮ ಇಷ್ಟ ನಿಮ್ಮ ಇಷ್ಟ. Okay, because at the end ನಿಮ್ ದುಡ್ಡು ನೀವು ಗಳಿಸ್ತೀರಿ. ಓಕೆ, ನಾನು ಯಾವುದೇ ಇಲ್ಲಿ ಪ್ಲಾಟಿನಮು ಗೋಲ್ಡು ಓಕೆ ಆ ಕೋರ್ಸ್ ಈ ಕೋರ್ಸ್ ಇಟ್ಕೊಂಡಿಲ್ಲ. ಇಷ್ಟೆಲ್ಲ ಪಾಯಿಂಟ್ಸ್ಗಳನ್ನ ನಾವು ಒಂದ್ಸಲ ಫೀಸ್ ಪೇ ಮಾಡೋದ್ರಿಂದ we are just membership ತರ ಮೇಂಟೈನ್ ಮಾಡ್ತೀವಿ. ಓಕೆ, ಇದನ್ನ ಯಾವುದೇ ರೀತಿ ಎಕ್ಸ್ಪ್ಲಾಯ್ಟ್ ಅಂತ ಅಲ್ಲ. In case if you are ready to pay and you can come. Okay, and otherwise it's up to you. Okay, in case class join ಆಗಲಿಲ್ಲ ಅಂತ ಹೇಳಿ ನಿಮಗೆ ಏನಾದರೂ ನಾವು ಡೌಟ್ಸ್ ಕ್ಲಿಯರ್ ಮಾಡಲ್ಲ ಅಂತಿಲ್ಲ, ನೀವು ವಾಟ್ಸಪ್ ಮೆಸೇಜ್ ಮಾಡ್ಬೋದು. ಓಕೆ, ನೀವು ವಾಟ್ಸಪ್ ಮೆಸೇಜ್ ಮಾಡಿ ಆ್ಯಂಡ್ ನಾವು ಕೂಡ ಡೌಟ್ಸ್ ಕ್ಲಾರಿಫೈ ಮಾಡೋಣ. ಯಾವ ರೀತಿ ಜಾಯ್ನ್ ಆಗೋದ್ ಬಗ್ಗೆ ಇಲ್ಲಿದೆ, ನೀವು ನೋಡ್ಕೊಳ್ಳಿ how you can join. Okay, ಇದು ಸ್ಕ್ಯಾನರ್ ಇದೆ and otherwise bank account number ಇದೆ. Okay, if you have G S T, ನೀವು ಜಿ ಎಸ್ ಟಿ ನಂಬರ್ನ ಕಳಿಸಿದ್ರೆ ನಾವು ಅದನ್ನ ಫುಲ್ಫಿಲ್ ಮಾಡ್ಲಿಕ್ಕೆ ನೋಡ್ತೀವಿ. In case G S T ನೀವು I T C ಸಿಗ್ಬೇಕಂದ್ರೆ. Okay, so you can contact us and you can join with our journey for almost <laughs> life time ಅಂತ ತಿಳ್ಕೊತೀನಿ. So yes, in case if you want to join, I request you that first ಇಪ್ಪತ್ತು ಜನರನ್ನ ಮಾತ್ರ ತಗೊಳ್ತೀವಿ ಯಾವುದೇ ಸಿಚುವೇಶನ್ ಒಳಗಡೆ. ಓಕೆ, ಸೊ ಅದಕ್ಕೋಸ್ಕರ ತಿಳ್ಕೊಂಡು ನಿಮ್ಮ ಇಚ್ಛೆ ಪ್ರಕಾರ ಜಾಯ್ನ್ ಆಗ್ಲಿಕ್ಕೆ ಟ್ರೈ ಮಾಡ್ತೀರಿ. ಓಕೆ, ಎನಿವೇ ಜಾಯ್ನ್ ಆಗ್ತೀರ ಅಂತ ತಿಳ್ಕೊಂಡಿದ್ದೀನಿ. ಓಕೆ, ಈ ಜರ್ನಿ ಒಳಗಡೆ thank you everybody. Okay, link ಒಳಗಡೆ ಸಿಲೆಬಸ್ ಕಾಪಿ ಇದೆ, ಓದ್ಕೊಂಡು ಓಕೆ ಇನ್ ಕೇಸ್ ಡೌಟ್ಸ್ನ ಕ್ಲಾರಿಫೈ ಮಾಡ್ಕೊಂಡು ಇಷ್ಟ ಅಂದ್ರೆ ಜಾಯ್ನ್ ಆಗ್ತೀರಿ. Thank you, thank you very much. ನಾವು.